ನಾವು ಸರ್ ಎಲ್ಲಿಂದ ಶುರು ಮಾಡಿರೋದು? ನಾ ರಂಗಶಂಕರದಲ್ಲಿ ಕಸ ಗುಡಿಸಿ ಅಲ್ಲಿಂದ ಒಂದು ಪಾತ್ರ ತಗೊಂಡು ಅಲ್ಲಿ ನಾಟಕ ಮಾಡಿ, ಅಲ್ಲಿ ನಾನು ಓ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಆಕ್ಟ್ ಮಾಡ್ತಾನೆ ಅಂತಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಇನ್ನೊಂದು ತಂಡದವ್ರು ಕರೆದು ಅಲ್ಲಿ ಕೆಲಸ ಮಾಡಿ, ಅದಾದ್ಮೇಲೆ ಸೀರಿಯಲ್ಲು, ಅದಾದ್ಮೇಲೆ ಸಿನಿಮಾ, ಇದ್ಯಾವುದು ಬೇಕಾಗಿಲ್ಲ ಇವತ್ತು.
ನಾವು ಜನ ಓ ಇದನ್ನ ಇಷ್ಟಪಡ್ತಾ ಇದ್ದಾರೆ, ಓಕೆ ರೀಲ್ಸ್ ಇಷ್ಟಪಡ್ತಾ ಇದ್ದಾರೆ, ಇನ್ನೊಂದು ಯಾವುದೋ ಇಷ್ಟಪಡ್ತಾರೆ. ಸರ್, ಜನ ಜನರ ಅಭಿರುಚಿ ಯಾವ ಮಟ್ಟಕ್ಕಿರುತ್ತೆ ಅಂತ ಹೇಳಿದ್ರೆ, ನಾನು ಎಲ್ರದ್ದು ಅಂತ ಹೇಳಲ್ಲ, ಕೆಲವು ಅಭಿರುಚಿ ಅಲ್ಲಿ ಯಾರೋ ಒಂದು ಏನೋ ಒಂದು ಮಾತಾಡಿದರೆ ಅದನ್ನು ನಿಮಗೆ ದಿನ ಬೆಳಗಾದ ತಕ್ಷಣವೇ ಅದನ್ನು ಇಡೀ ಅಂದರೆ ಪ್ರಪಂಚದ ತುಂಬ ವೈರಲ್ ಮಾಡೋಷ್ಟು ಶಕ್ತಿ ಇದೆ. ಹಾಗಂತ ಹೇಳ್ಬಿಟ್ಟು ನಾನು ಅದನ್ನೇ ಇಟ್ಕೊಂಡು ನಾನು ಸಿನಿಮಾ ಮಾಡೋಕ್ಕಾಗಲ್ಲ ಅಲ್ವಾ? Cinema is different. Cinema ಮುಖಾಂತರ ನಾನೇನು ಜನರಿಗೆ ಹೇಳಬಲ್ಲೆ ಅನ್ನೋದು ಮಾತ್ರ ನನಗೆ ಇಂಪಾರ್ಟೆಂಟ್ ಆಗುತ್ತೆ ಹೊರತು, ಸೊ ಜನರ ಅಭಿರುಚಿ ಈ ಮಟ್ಟಕ್ಕಿದೆ, ನಾನು ಅವ್ರ ಅಭಿರುಚಿಗೆ ಇಳಿದು ನಾನು ಸಿನಿಮಾ ಮಾಡಬೇಕು ಅನ್ನೋದಿಲ್ಲ.
ಸಮಸ್ಯೆನ ಕಾರಣ ಕೊಟ್ಬಿಟ್ಟು ಬಿಟ್ಬಿಟ್ಟು ಹೊರಟೋಗ್ತಿದಾರಲ್ಲ, ಅದೆಲ್ಲ ಮಾಡ್ಬೇಕಾಗಿರೋದು. ಸಮಸ್ಯೆಯ ಮೂಲ ಹುಡ್ಕೊಂಬಿಡಿ ಫಸ್ಟ್. ಅವ್ರು ನಮ್ಗೆ ಬೇಕಾದವ್ರು ತಾನೆ, ಮುಂಚೆಯಿಂದ ಪ್ರೀತಿಸೋರು ತಾನೆ. ಸಮಸ್ಯೆ ಮಾಡ್ಕೊ ದೊಡ್ಡದು ಮಾಡ್ಕೊಬಿಡಿ, ಸಮಸ್ಯೆಯ ಮೂಲನ ಹುಡ್ಕೊಂಡ್ಬಿಟ್ಟು ಮಾತಾಡ್ಕೊಂಡು ಡಿಸೈಡ್ ಮಾಡ್ಕೊಂಡು ಸರಿ ಮಾಡ್ಕೊಂಡು ಮುಂದಕ್ಕೆ ಹೋಗಿ. ಯಾವ್ದು ಡೆಪ್ತ್ ಇಲ್ಲ ಬದುಕಿನಲ್ಲಿ, ಯಾವ್ದು ಬೇಕಾದ್ರೂ ಈಸಿ ಅಂತ ಮಾಡ್ಬಿಟ್ಟು ಎಲ್ಲ ನಾರ್ಮಲ್ಸಿ ಮಾಡ್ಬಿಡ್ತಿದ್ದಾರೆ. ಇವತ್ತೊಂದು ಹುಡುಗಿ ಇನ್ ಮೂರ್ ಇನ್ ಮೂರ್ ತಿಂಗಳು ಬಿಟ್ರೆ ಇನ್ನೊಂದು ಹುಡುಗ ಹುಡುಗಿ, ಅದು ಯಾರು ಬೇಕಾರಾಗಿರ್ಬೋದು, ಅದು ನಾರ್ಮಲ್ಸಿ ಬಂದ್ಬಿಡ್ತಿದೆ. ಹಂಗ್ ಮಾಡ್ತಿಲ್ಲ ಅಂತಂದ್ರೆ ಹಳೆ ಕಾಲದ ಅನ್ನೋ ತರ ಆಗ್ಬಿಡ್ತಾ ಇದೆ, ಮಾಡ್ಬಿಡ್ತಾ ಇದಾರೆ ಜನ. ಅದಕ್ಕೆ ಹಂಗ ಆಗ್ತಿರ್ಬೋದು ಮೋಸ್ಟ್ಲಿ.
ಹ್ಮ್
ಬಟ್ ಇವತ್ತಿಗೂ ಕೂಡ ಡೆಪ್ತ್ ಅಲ್ಲಿ ಇಷ್ಟಪಟ್ಟು ಬದುಕ್ತಾ ಇರೋರು ಇದ್ದಾರೆ, ಗಂಡ ಹೆಂಡತಿಗಳಿದ್ದಾರೆ, ಅವ್ರಿಗೋಸ್ಕರ ಈ ಸಿನಿಮಾ. ಅದಕ್ಕೆ ಸಮಾಜ ಕೂಡ ಕಾರಣ ಆಗುತ್ತೆ.
ಹ್ಮ್
ಒಂದು ಒಂದು ಮಟ್ಟಕ್ಕೆ ಯೋಚನೆ ಮಾಡೋದಾದ್ರೆ ನಾವು ಮುಂದಕ್ಕೆ ಬಂದ್ಬಿಡ್ತಾ ಇದೀವೇನೋ. ಈ ಸೋಷಿಯಲ್ ಮೀಡಿಯಾ, ಮೊಬೈಲು, ಅದಕ್ಕಿರುವಂತ ಅಲ್ಲಿರುವಂತ ಪೊಲ್ಯೂಷನ್ ಇದೆಯಲ್ಲ, ಯಾವುದನ್ನು ನಿಮ್ಗೆ ಯಾವ್ದು ಡೆಪ್ತ್ ಇಲ್ಲ ಬದುಕಿನಲ್ಲಿ, ಯಾವ್ದು ಬೇಕಾದ್ರೂ ಈಸಿ ಅಂತ ಮಾಡ್ಬಿಟ್ಟು ಎಲ್ಲ ನಾರ್ಮಲ್ಸಿ ಮಾಡ್ಬಿಡ್ತಿದ್ದಾರೆ. ಇವತ್ತೊಂದು ಹುಡುಗಿ ಇನ್ ಮೂರ್ ಇನ್ ಮೂರ್ ತಿಂಗಳು ಬಿಟ್ರೆ ಇನ್ನೊಂದು ಹುಡುಗ ಹುಡುಗಿ, ಅದು ಯಾರು ಬೇಕಾರಾಗಿರ್ಬೋದು, ಅದು ನಾರ್ಮಲ್ಸಿ ಬಂದ್ಬಿಡ್ತಿದೆ. ಹಂಗ್ ಮಾಡ್ತಿಲ್ಲ ಅಂತಂದ್ರೆ ಹಳೆ ಕಾಲದ ಅನ್ನೋ ತರ ಆಗ್ಬಿಡ್ತಾ ಇದೆ, ಮಾಡ್ಬಿಡ್ತಾ ಇದಾರೆ ಜನ. ಅದಕ್ಕೆ ಹಂಗ ಆಗ್ತಿರ್ಬೋದು ಮೋಸ್ಟ್ಲಿ.
ಹ್ಮ್
ಬಟ್ ಇವತ್ತಿಗೂ ಕೂಡ ಡೆಪ್ತ್ ಅಲ್ಲಿ ಇಷ್ಟಪಟ್ಟು ಬದುಕ್ತಾ ಇರೋರು ಇದ್ದಾರೆ, ಗಂಡ ಹೆಂಡತಿಗಳಿದ್ದಾರೆ, ಅವ್ರಿಗೋಸ್ಕರ ಈ ಸಿನಿಮಾ. ಮುಂದಿನ ಜನರೇಷನ್ಗೂ ಕೂಡ ಈ ತರ ಒಂದು ಇಂಟೆನ್ಸಿಟಿಗಳು ಇಟ್ಕೊಂಡು ಲವ್ ಮಾಡಿ, ಪ್ರೀತಿ ಮಾಡಿ ಉಳಿಸ್ಕೊಳ್ಳಿ ಅದನ್ನ, ಅವಾಗ ಅದು ಬದುಕು ಸಾರ್ಥಕತೆ ಅದರಲ್ಲಿದೆ ಅಂತ.
ಬಟ್ ಅದು ಈಗ ನನಗೆ ನಾನು ಈಗ ಜನರ ಕನ್ಸಂಪ್ಷನ್ ಯಾವ ಥರ ಇದೆ ಮತ್ತು ಈಗಿನ ಈ ಮುಂದಿನ ಜನ್ರೇಷನ್ ಏನಿದೆ, ನಾನು ನೋಡಿರೋ ಮಟ್ಟಿಗೆ ಈ ನಿಸ್ವಾರ್ಥತೆ ಅನ್ನೋದೇನಿತ್ತು ಮೊದಲು.
ಹ್ಮ್ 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 ಹ್ಮ್
ಈಗ ನಾವು ಹಳ್ಳಿಯವರೆಲ್ಲ ಎಷ್ಟೋ ವಿಚಾರಗಳು ನಮಗೇನು ಸಿಗದೇ ಇದ್ರೂ ಮಾಡ್ತಾಯಿದ್ವಿ.
ಹೌದು.
ಈಗ ಯಾರ್ದೋ ಮನೆ ಫಂಕ್ಷನು, ಯಾರ್ದೋ ಮನೆ ಫಂಕ್ಷನ್ ಪರಿಚಯ ಅಂದರೆ ನಮಗೆ ತೀರಾ ಫ್ರೆಂಡ್ಸು ಆಗಿರಲ್ಲ, ನಾವು ಹೋಗಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಹೌದು ಹೌದೌದು.
ನಮ್ಗೆ ಅದರಿಂದ ಏನು ಲಾಭ ಇಲ್ಲ, ಏನು ಅನ್ನೋದು ಏನೂ ಇಲ್ಲ. ಸೊ ಆ ಒಂದು ನಿಸ್ವಾರ್ಥ ಸೇವೆ ಅಥವಾ ಒಂದು ಆ ಸ್ಯಾಕ್ರಿಫೈಸ್ ಅನ್ನುವಂಥ ವಿಷಯ ಇದೆಯಲ್ಲ,
ಅಲ್ಲ, ಸೇವೆ ಅನ್ನುವ ಅರ್ಥವೇ ಕಳ್ಕೊಂಡು.
ಇಲ್ವೇ ಇಲ್ಲ. ಮೊದಲು ಆ ಥರ ಈಗ ಈಗ ನಾನಾಗ್ಲಿ, ಈಗ ಸೊ ನನ್ನ ಬಗ್ಗೆನೂ ಹೇಳ್ತಿರೋದು, ಈಗ ನನ್ನ ತಂದೆಗೆ ನನಗೆ ಡಿಫ್ರೆನ್ಸ್ ಇರೋದು, ನನ್ನ ತಂದೆ ಎಲ್ಲ ಮನೆಗೆ ಹೋಗೋರು, ಎಲ್ಲರ ಮನೇಲಿ, ಅಂದರೆ ಅದರಿಂದ ಅವರು ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಅಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ, ಅದರಿಂದ ಅವ್ರಿಗೇನು ಸಿಗುತ್ತೆ ಅವ್ರು ಯೋಚನೆ ಮಾಡ್ತಾ ಇರಲಿಲ್ಲ.
ಹ್ಮ್.
ಈಗ ನಾವು ಏನೇ ಮಾಡಿದ್ರು ಇದರಿಂದ ನನಗೇನು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಫಸ್ಟ್ ತಲೆಯಲ್ಲಿ ಓಡ್ತಾ ಇರುತ್ತೆ.
ಕರೆಕ್ಟ್.
ಸೊ ಅದು ಈಗಿನ ಜನ್ರೇಷನ್ ಅಂತೂ ನಾನು ನೋಡಿರೋ ಮಟ್ಟಿಗೆ ನನ್ನ ನನಗೆ ಪರಿಚಯ ಇದೆ, ನನ್ನ ಪರಿಚಯ ಇರೋರೆಲ್ಲ ಮೆಟೀರಿಯಲಿಸ್ಟಿಕ್, ಅಂದರೆ ಬ್ರ್ಯಾಂಡ್ ಯಾವ್ದು ಹಾಕೋತಾ ಇದ್ದೀನಿ, ಅದು ಯಾವ್ದು ಹಾಕೋತೀನಿ, ಅದು ಅವಳು ಆ ಡ್ರೆಸ್ ಯಾವುದು, ಅವ್ನ ಕಾರ್ ಯಾವುದು, ಅವ್ನು ಇದು ಯಾವುದು, ಅದು ಯಾವುದು, ಸೊ ಅದರಲ್ಲೇ ಇದೆ ವಿನಃ ಈ ಥರದ್ದೆಲ್ಲ. ಆ್ಯಂಡ್ ಸ್ಪೆಷಲಿ ಏನಾಗ್ತಾ ಇದೆ ನನ್ನ ಪ್ರಕಾರ, ಇನ್ನು ಮುಂದೆ ಹೋಗಿ ಪ್ರಾಯಶಃ ಈಗ ಲೆಜೆಂಡ್ಸ್ ಅಂತೆಲ್ಲ ಯಾರು ಇದ್ರು ಅಂದರೆ ಸಾಹಿತ್ಯ ಕ್ಷೇತ್ರದಲ್ಲಾಗಿರಲಿ, ಸಿನಿಮಾ ಕ್ಷೇತ್ರದಲ್ಲಾಗಿರಲಿ, ಅಂದರೆ ಮ್ಯೂಸಿಕ್ ಕ್ಷೇತ್ರದಲ್ಲಾಗಿರಲಿ, ಇನ್ಮೇಲೆ ಲೆಜೆಂಡ್ಸ್ ಹುಟ್ಟೋದಿಲ್ವೇನೋ ಅಂತ ಅನಿಸ್ತಾ ಇದೆ ನನಗೆ. Because ಅಷ್ಟು ಶಾರ್ಟ್ ಲಿವ್ಡ್. ಅಂದರೆ ಆ ಪ್ರಾಯಶಃ ಒಬ್ಬರು ಒಂದು ಯಾವುದು ಕಚೇರಿ ಕೊಡ್ತಾರೆ, ಒಂದು ಇದಕ್ಕೆ ಹೋಗ್ತಾರೆ ಅಂದ್ರೆ ಅದ್ರ ಹಿಂದೆ ಒಂದು ಹತ್ತು ವರ್ಷ ಹದಿನೈದು ವರ್ಷದ ಎಫರ್ಟ್ ಏನಿತ್ತು, ಈಗ ಆ ಎಫರ್ಟ್ ಯಾರು ಹಾಕಲ್ಲ ಅನ್ಕೋತೀನಿ ನಾನು.
ಶ್ರಮ.
ಅಂದರೆ ಅಂದರೆ ಅಷ್ಟು ಅಪ್ರಿಸಿಯೇಷನು ಇಲ್ಲ, ಅಪ್ರಿಸಿಯೇಷನು ಇಲ್ಲ.
ಬೆಳಗ್ಗೆ ಎದ್ರು
ಈಗ ನೀವು ಈಗ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಆಗಿ ಅದು ಇದೆಲ್ಲ ನೋಡಿದಾಗ ಸುಮ್ಮನೆ ಏನೋ ಒಂದು ನ್ಯಾಚುರಲ್ ಏನೋ ಒಂದು ಮಾಡ್ದ ಅವನಿಗೆ ಒಳ್ಳೆ ಅಪ್ರಿಸಿಯೇಷನು
ಅಲ್ಲ ಈಗ ಹೌದೌದು, ಸೋಷಿಯಲ್ ಮೀಡಿಯಾದಲ್ಲಿ ಈಗ ಗಂಭೀರವಾದ ಮಾತುಗಳಿಗೆ
ಹ್ಮ್
ಇದೆ, ಅಪ್ರಿಸಿಯೇಷನ್
ಬೆಲೆ ಇಲ್ಲ, ಅರ್ಥ ಇಲ್ಲ, ಅರ್ಥ ಇಲ್ಲ.
ಅರ್ಥ ಇಲ್ಲ,
ನೀವು ಹಿಂಗ್ ಕೊಡ್ಬೇಕು, ಮಜಾ ಕೊಡ್ಬೇಕು ಅವ್ರಿಗೆ.
ಹಾ, ಹೌದು
ಅಷ್ಟು ಅಷ್ಟು ಈಗ ಮನೇಲಿ ಕರ್ಟನ್ ಹಿಂದ್ಗಡೆ ನಿಂತ್ಕೊಂಡು ಒಂದೆರಡು ಆಕ್ಟ್ ಮಾಡಿದ್ರೆ ಅವ್ನು ಒಳ್ಳೆ ಆಕ್ಟರ್ ಅಂತ ಕೆಳಗಡೆ ಏ ಸೂಪರ್ ಆಗಿ ಮಾಡಿದ್ರೆ ನೀವು ನೀವು ಸಿನಿಮಾ ಟ್ರೈ ಮಾಡಬಾರ್ದು, ಅಷ್ಟು ಈಸಿ ಆಗೋಗ್ಬಿಟ್ಟಿದೆ.
ಹೌದು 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 ಹೌದು
ನಾವು ಸರ್ ಎಲ್ಲಿಂದ ಶುರು ಮಾಡಿರೋದು, ನಾ ರಂಗಶಂಕರದಲ್ಲಿ ಕಸ ಗುಡಿಸಿ ಅಲ್ಲಿಂದ ಒಂದು ಪಾತ್ರ ತಗೊಂಡು ಅಲ್ಲಿ ನಾಟಕ ಮಾಡಿ, ಅಲ್ಲಿ ನಾನು ಓ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಆಕ್ಟ್ ಮಾಡ್ತಾನೆ ಅಂತಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಇನ್ನೊಂದು ತಂಡದವ್ರು ಕರೆದು ಅಲ್ಲಿ ಕೆಲಸ ಮಾಡಿ, ಅದಾದ್ಮೇಲೆ ಸೀರಿಯಲ್ಲು, ಅದಾದ್ಮೇಲೆ ಸಿನಿಮಾ, ಇದ್ಯಾವುದು ಬೇಕಾಗಿಲ್ಲ ಇವತ್ತು.
ಹೌದು ಹೌದು. ಇಲ್ಲ, ಅಲ್ಲಿ ನೀವು ಅಲ್ಲಿ ಕಸ ಗುಡಿಸಿದ್ರಿ, ಆದ್ರೆ ಇಲ್ಲಿ ಬಂದು ನೀವು ವಜ್ರದಂತೆ ಹೊಳಿತಾ ಇದ್ದೀರಿ.
ಅಲ್ಲ ಫೌಂಡ್
ಆದ್ರೆ ಇಲ್ಲಿ ಅಲ್ಲಿ ಅಲ್ಲಿಂದ ಬಂದು ಅಲ್ಲ, ಈಗಿನ ಜನಗಳು ಇಲ್ಲಿ ಬಂದು ಕಸ ಹುಡುಕ್ತಾ ಇದ್ದಾರೆ.
ಇಲ್ಲ ಫೌಂಡೇಶನ್ ಗಟ್ಟಿಯಾಗಿರ್ಬೇಕು ಅಂತ ಹೇಳಿದ್ನ ಕೇಳಿಸ್ಕೊಂಡು ಅದೆಲ್ಲ ಮಾಡ್ಕೊಂಡ್ ಬಂದ್ವಿ ನಾವು. ಈಗ ಹಂಗೇನಿಲ್ಲ ಸರ್, ನೀವು ರೀಲ್ಸ್ ನ ಆಮೇಲೆ ನಾನು ಯೋಚನೆ ಮಾಡ್ತಿದ್ದೆ ಮೊನ್ನೆ ಯಾರೋ ಹೇಳ್ತಿದ್ರು, ಹುಡುಗರು ಹೇಳ್ತಿದ್ರು ಸರ್ ನಿಮ್ಗೆ ಯಾಕೆ ಫಾಲೋವರ್ಸ್ ಕಡಿಮೆ ಅಂತ. ಹೆಂಗ್ ಏನ್ ಹಂಗಂದ್ರೆ ಅಂದ್ರೆ ಫಾಲೋವರ್ಸ್ ಈ ರೀಲ್ಸ್ ಮಾಡೋಕೆ ಲಕ್ಷಾಂತರ ಇದಾರಂತೆ, ನಿಮ್ಗೆ ಯಾಕೆ ಆಕ್ಟ್ ಮಾಡ್ತಿರಲ್ಲ ಯಾಕಿಲ್ಲ ಗೊತ್ತಿಲ್ಲಪ್ಪ ನನಗೇನ್ ಗೊತ್ತಿಲ್ಲ,
ಹೌದೌದು, ಗೊತ್ತಾಯ್ತು. ಹೌದು.
ಇಲ್ಲ ಇಲ್ಲ ಅವ್ರದ್ದು ಅಲ್ಲ, ಅವ್ರದ್ದು ಮೀಡಿಯಂ ಅದು, ಅದು ನಿಮ್ಮ ಮೀಡಿಯಂ ಬೇರೆ ಅದು
ನಾವ್ ಹಂಗ್ ಮಾಡಕ್ಕಾಗಲ್ಲ ಅಂದ್ಬಿಟ್ಟು. ಅಲ್ಲ that's what ಹಂಗ ಅಲ್ಲ, ಪರಿಸ್ಥಿತಿ ಹಂಗಾಗಿದೆ ಅಂತ ಹೇಳ್ತಿದ್ದೀನಿ ನಾನು.
ಅಲ್ಲಿ. ಬಟ್ ಅದು ಹಂಗಿರೋದ್ರಿಂದ
ಫೇಮಸ್ ಆಗೋ ಕಾರಣಗಳು
ಅಲ್ಲ, ಈಗ ಟ್ರೋಲ್ ಕೂಡ ನೋಡಿ, ನೀವು ಸಹಜವಾಗಿರುವಂತ ಸ್ಪೇಸಿಗೆ ಆ ತರದ ಒತ್ತಡಗಳಾಗ್ಲಿ ವ್ಯಾಕ್ಯೂಮ್ ಇರುವುದಿಲ್ಲ.
ಹ್ಮ್ ಹೌದು ಹೌದು
ನೀವು ಅದನ್ನೇ ವ್ಯಂಗ್ಯವೋ
ಹೌದು
ಹೌದು
ವಿಕಾರವೋ ವಿಕ್ಷಿಪ್ತವೋ ಅಶ್ಲೀಲವೋ
ನೋಡ್ತಾರೆ ಫುಲ್ಲು.
ಹೌದು
ಅವೆಲ್ಲ ಮಾಡಿ ನೋಡಿ, ಆವಾಗ ಅದಕ್ಕೆ ಬಟ್ ಅದು ತತ್ಕಾಲಕ್ಕೆ ಅಂತ.
ಹೌದು
ನಿಮ್ಮ ಸಿ ಈ ಸಿನಿಮಾ ಫೀಲ್ಡು ಅಷ್ಟೇ ಅಲ್ವಾ,
ಹೌದು
ಹೌದು ಹೌದು
ನೀವು ಈ ತರದ ಒಂದು ಗಂಭೀರವಾದ ಆಲೋಚನೆ ಇಟ್ಟುಕೊಂಡು ಬಹಳ ತೆಳುವಾಗಿ, ಒಂದು ಸುಂದರವಾಗಿ, ಕಾವ್ಯಾತ್ಮಕವಾಗಿ ಮನಸ್ಸಿಗೆ ಹೃದಯಕ್ಕೆ ಒಂದು ಒಂದಿಷ್ಟು ಮುದ ಕೊಡುವ ಆ ತರದ ಪ್ರಯತ್ನಗಳು ತುಂಬಾ ದಿಢೀರ್ನೆ ಗೆಲ್ಲದೆ ಇರ್ಬೋದು.
ಹೌದು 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 ಹೌದು.
ಈಗ ನೀವು ತುಂಬಾ ಗೆದ್ದ ಸಿನಿಮಾಗಳನ್ನು ಗಮನಿಸಿ.
ಹೌದು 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 ಹೌದು
ಈಗ ಮುಂಗಾರು ಮಳೆ ಅಂತ ಸಿನಿಮಾ ಮೂರ್ನಾಲ್ಕು ವಾರ ಡೆಫಿಸಿಟ್ ಅಲ್ಲಿ ಓಡಿದ್ದ ಸಿನಿಮಾ.
ಕರೆಕ್ಟ್.
ಹೌದು ಹೌದು
ಅದರದ್ದು ಆಮೇಲೆ ಹೇಗೆ ಕಚ್ಕೊಳ್ತು ಅಂದ್ರೆ ಕಾಲ ಅದನ್ನ ಕಾಯ್ಬೇಕು.
ಹೌದು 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 ಹೌದು
ನಿಜವಾದ ಡೆಪ್ತ್ ಇದ್ರೆ ವರ್ಕ್ ಆಗುತ್ತೆ ಅದು ಅಂತ.
ಹಾ, ವರ್ಕ್ ಆಗುತ್ತೆ.
ಕರೆಕ್ಟ್.
ಸೊ ನಿಮಗೆ ಈ ಕಾಲದಲ್ಲಿ ಈ ಸಿನಿಮಾ ಆ ತರದ ಕಾವನ್ನ ಉಳಿಸ್ಕೊಳ್ಬಹುದು ಮತ್ತು ಆ ಕಾವಿನ ಮೂಲಕ ಒಂದು ಕರೆಯನ್ನ ಅದು ಜನರಿಗೆ ಕೊಡಬಹುದು, ಜನ ಮೆಚ್ಚಬಹುದು ಅಂತ ಅನಿಸ್ತದೆ.
ಹೌದು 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 ಸರ್, ಹೌದು ಹೌದು ಸರ್. ನನಗೆ ನಾನು ನಂಬಿರೋದೇನು ಅಂತ ಹೇಳಿದರೆ, ಸೊ ಈ ಎಸ್ ಎಲ್ ಭೈರಪ್ಪ ಸರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಅಂದರೆ ಜನರ ಅಭಿರುಚಿ ಕೀಳ್ಮಟ್ಟದ್ದು ಅಂತ ಹೇಳಿಬಿಟ್ಟು ನೀವು ಆ ಮಟ್ಟಕ್ಕೆ ಇಳಿದ್ಬಿಟ್ಟು ಕೆಲಸ ಕೆಲಸ
ಹೌದು, ನಮ್ ದಕ್ಷಿಣ ಕನ್ನಡದಲ್ಲಿ ಯಕ್ಷಗಾನ ಕಲಾವಿದರು ಕೇಳಿದ್ರೆ ಹಿಂಗೆ ಹೇಳ್ತಾರೆ, ಜನರಿಗೆ ಬೇಕಾಗ್ತದೆ ಅದಕ್ಕಾಗಿ ನಾವು ಮಾಡ್ತಾ ಇದ್ದೇವೆ ಅಂತ.
ಕೇಳಿ ಮಾಡಬೇಡಿ, ನಿಮ್ಮ ಮಾಡಬೇಡಿ ಮಾಡಬೇಡಿ ನಿಮ್ಮ ನಿಮ್ಮ ಥಿಂಕಿಂಗ್ ಯಾವಾಗಲೂ ಉನ್ನತವಾಗಿಯೇ ಇರಲಿ, ನೀವು ಅವ್ರನ್ನೇ ನೀವು ಮೇಲೆ ಎತ್ಕೊಂಡು ಬನ್ನಿ ಅನ್ನೋದು ಅವರ ಥಿಂಕಿಂಗ್. ಅಂದರೆ ನಾವು ಜನ ಓ ಇದನ್ನ ಇಷ್ಟಪಡ್ತಾ ಇದ್ದಾರೆ, ಓಕೆ ರೀಲ್ಸ್ ಇಷ್ಟಪಡ್ತಾ ಇದ್ದಾರೆ, ಇನ್ನೊಂದು ಯಾವುದೋ ಇಷ್ಟಪಡ್ತಾರೆ. ಸರ್, ಜನ ಜನರ ಅಭಿರುಚಿ ಯಾವ ಮಟ್ಟಕ್ಕಿರುತ್ತೆ ಅಂತ ಹೇಳಿದ್ರೆ, ನಾನು ಎಲ್ರದ್ದು ಅಂತ ಹೇಳಲ್ಲ, ಕೆಲವರ ಅಭಿರುಚಿ ಅಲ್ಲಿ ಯಾರೋ ಒಂದು ಏನೋ ಒಂದು ಮಾತಾಡಿದರೆ ಅದನ್ನು ನಿಮಗೆ ದಿನ ಬೆಳಗಾದ ತಕ್ಷಣವೇ ಅದನ್ನು ಇಡೀ ಅಂದರೆ ಪ್ರಪಂಚದ ತುಂಬ ವೈರಲ್ ಮಾಡೋಷ್ಟು ಶಕ್ತಿ ಇದೆ. ಹಾಗಂತ ಹೇಳ್ಬಿಟ್ಟು ನಾನು ಅದನ್ನೇ ಇಟ್ಕೊಂಡು ನಾನು ಸಿನಿಮಾ ಮಾಡೋಕ್ಕಾಗಲ್ಲ ಅಲ್ವಾ? Cinema is different, social media different, cinema is different. ನಾನು ಮಾಡೋಕ್ಕೆ ಬಂದಿರೋದು ಸಿನಿಮಾ. ಸಿನಿಮಾದಲ್ಲಿ ನಾನು ಏನು ಹೇಳಕ್ಕೆ ಬಂದಿದ್ದೀನಿ, ಖಂಡಿತ ಈ ಸಿನಿಮಾ ಎಷ್ಟು ಅಂದರೆ ನಾನು ಈ bhuvanam gaganam ಸಿನಿಮಾ ಆಗಿರ್ಬೋದು ಅಥವಾ ಇನ್ನೊಂದು ಸಿನಿಮಾ ಆಗಿರ್ಬೋದು, ಸಿನಿಮಾ ಮುಖಾಂತರ ನಾನೇನು ಜನರಿಗೆ ಹೇಳಬಲ್ಲೆ ಅನ್ನೋದು ಮಾತ್ರ ನನಗೆ ಇಂಪಾರ್ಟೆಂಟ್ ಆಗುತ್ತೆ ಹೊರತು, ಸೊ ಜನರ ಅಭಿರುಚಿ ಈ ಮಟ್ಟಕ್ಕಿದೆ, ನಾನು ಅವ್ರ ಅಭಿರುಚಿಗೆ ಇಳಿದು ನಾನು ಸಿನಿಮಾ ಮಾಡಬೇಕು ಅನ್ನೋದಿಲ್ಲ. ಖಂಡಿತ ನನಗೆ ಓಕೆ, ಈ ಸಿನಿಮಾನ ನಾವು ನನ್ನ ನಾನು ಸಿನಿಮಾನ ಯಾವ ಯಾವ ರೂಪದಲ್ಲಿ ಹೇಳ್ಬೋದು, bhuvanam gaganam ಸಿನಿಮಾನ ಯಾವ ರೂಪದಲ್ಲಿ ಜನರಿಗೆ ಹೇಳ್ಬೋದು. ಸರಿ, ಜನ ಎಲ್ಲಾನು ನೋಡಿದ್ದಾರೆ, ಇನ್ನೊಂದು ಆವರಣ ಇನ್ನೊಂದು ಮುಖನ ನೋಡ್ಬೇಕಲ್ವ ಸಿನಿಮಾದಲ್ಲಿ. ಸಿನಿಮಾಗೆ ನಾನು ನಂಬಿರೋದೇನು ಅಂತ ಹೇಳಿದ್ರೆ ಯಾವುದೇ ಸಿದ್ಧ ಸೂತ್ರಗಳು ಇಲ್ಲ. ಸೊ ಇಲ್ಲ ಸೊ ಇರ್ಲು ಬಾ ಹಾಂ ಇಲ್ಲಿ ಇರ್ದಿರ್ಬೇಕು, ಇಲ್ಲಿ ಆ್ಯಕ್ಷನ್ ಇರಬೇಕು, ಇಲ್ಲಿ ಇರಬೇಕು, ಹೌದು ಹೌದು.
ಇಲ್ಲ ಇಲ್ಲ ಇಲ್ಲ, ಮತ್ತೆ ಇರ್ಲೂಬಾರ್ದು, ಅದನ್ನು ಕಟ್ಟಬೇಕು, ಒಡೆಬೇಕು, ಮತ್ತೆ ಹೊಸತನ ಕಟ್ಟಬೇಕು.
ಸೊ ಆ ಎಲ್ಲ ಹೌದು, ಎಲ್ಲ ಕಟ್ಟುಪಾಡುಗಳನ್ನ ಮೀರಿ ಓಕೆ ಈ ಥರದ್ದೊಂದು ಕಥೆನ ಹೇಳ್ಬೋದಲ್ವಾ, ಇಬ್ಬರು ನನ್ನ ಹತ್ರ ಪ್ರತಿಭಾವಂತ ಕಲಾವಿದರಿದ್ದಾರೆ, ಸರಿ ಇವ್ರನ್ನ ಇಟ್ಕೊಂಡು ಬೇರೆ ಇನ್ನೇನಾದರೂ ಹೇಳ್ಬೋದಲ್ವಾ, ಓಕೆ ಇದು ಚೆನ್ನಾಗಿರುತ್ತಲ್ವಾ, ಅಷ್ಟನ್ನು ನಾನು ಥಿಂಕ್ ಮಾಡಿ ಓಕೆ ಅಂದ್ ಜನ ಥಿಯೇಟ್ರಿಗೆ ಬಂದಾಗ ನಾನು ಚೆನ್ನಾಗಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟು ಅವರು ಓಕೆ ಇದಿಲ್ಲ ಅದಿಲ್ಲ ಅಂತ ನೋಡೋ ಬದಲು ನಾವು ಮಾಡಿದ್ದನ್ನೇ ಚೆನ್ನಾಗಿದೆ ಅಂದ್ಕೊಂಡು ಹೋಗ್ತಾರೆ ಅಂತ ನಂಬಿರೋ ನಾನು. ಹಾಗಾಗಿ ಸೊ ಥಿಯೇಟ್ರ್ ಒಳಗಡೆ ಯಾರು ಬರ್ತಾರೆ ಅವರಿಗೆ ಈ ಈ ಏನು ಇವತ್ತೇನು ಕಳೆದೋಗ್ತಾ ಇರೋ ವ್ಯಾಲ್ಯೂ, ಈ ಸಂಬಂಧಗಳ ವ್ಯಾಲ್ಯೂಗಳು ಏನಿದೆ, ಸೊ ಬದುಕಿನ ಮೌಲ್ಯಗಳನ್ನ ಏನು ಕಳ್ಕೊಳ್ತಾ ಇದ್ದಾರೆ, ಸಂಬಂಧಗಳ ವ್ಯಾಲ್ಯೂಗಳನ್ನ ಏನು ಕಳ್ಕೊಳ್ತಾ ಇದ್ದಾರೆ, ಅಥವಾ ಈ ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಈ ಅದೊಂಥರ ಈ ಪ್ರೀತಿ ಪ್ರೇಮ ಅನ್ನೋದು ಈ ಈ ಮಕ್ಕಳಾಟ ಆಗ್ಬಿಟ್ಟಿದೆ ಈಗ, ಈ ಚಿಲ್ಲರೆ ಕಾಸು ಬಿಸಾಕ್ತಾರಲ್ಲ ಆ ಥರ. ಸೊ ಬಟ್ ಅದಲ್ಲ, ಪ್ರೀತಿ ಅಂದರೆ ಅದಕ್ಕೆ ಇನ್ನೊಂದು ಅರ್ಥ ಇದೆ ಅನ್ನೋದನ್ನ ಈ ಸಿನಿಮಾ ಮುಖಾಂತರ ಹೇಳಕ್ ಹೊರಟಿದ್ದೀವಿ ಸರ್. ಅದು ಖಂಡಿತ ನಾನು ನಾನು ಬಿಲೀವ್ ಮಾಡಿರೋದು, ನಮ್ಮ ಇಡೀ ಸಿನಿಮಾ ತಂಡ ಬಿಲೀವ್ ಮಾಡಿರೋದು ಹೆಂಗೆ ಅಂತ ಹೇಳಿದ್ರೆ, ಈ ಸಿನಿಮಾ ಖಂಡಿತ ಅದನ್ನೆಲ್ಲ ಮೀರಿ ಹೋಗುತ್ತೆ ಅನ್ನೋ ಅನ್ನೋದು ನಮಗೆ ನಂಬಿಕೆ ಇದೆ. ನೀವೇನು ಹೇಳಿದ್ರಲ್ಲ ಈ ಮುಂಗಾರು ಮಳೆ ಎಲ್ಲ ಬಂದಾಗ ಆ ಥರದ್ದಿತ್ತು ಅಂತ ಸರ್, ಅಷ್ಟೇ ತಣ್ಣಗೆ ಮಧ್ಯೆ ಮಧ್ಯೆ ಸಮುದ್ರದ ಅಲೆಗಳ ಥರ ಬೋರ್ಗರೆಯುವಂಥ ಸಿನಿಮಾ. ಇದಕ್ಕೆ ಅಷ್ಟೆಲ್ಲ ಹೋದ್ರು.
ನೀವು ಆರಂಭದಲ್ಲೇ ಹೇಳಿದ್ರಿ ಸರ್, ಈ ಬೇರೆ ಸಿನಿಮಾಕ್ಕಾದ್ರೆ ನಾವೇನು ಹೇಳ್ತಿರ್ಲಿಲ್ಲ, ಆದ್ರೆ ಈ ಸಿನಿಮಾಕ್ಕೆ ನಾವು ಹೇಳ್ತೇವೆ, ಇದನ್ನ ಜ ಬಹಳ ಜನ
ಹೌದು
ನೋಡಿ ಇದೆ. ಹೌದು
ಖುಷಿ ಪಡ್ತಾರೆ, ನೋಡ್ತಾರೆ,
ಹೌದು ಹೌದು.
ಹೌದು ಸರ್, ಹೌದು ಹೌದು.
ನೋಡ್ಬೇಕು ಈ ಸಿನಿಮಾನ ಅಂತಂದ್ರೆ. ಆ ನೋಡ್ಬೇಕು ಅನ್ನೋದಕ್ಕೆ ಒಂದು ಅಪಾಸ್ಟ್ರಫಿ ಹಾಕಿ ನಾವು ಕೇಳುದಿದ್ರೆ ಯಾಕೆ?
ಹಾಂ ಸರ್, ಅದೇ ಸರ್, ಇವಾಗ ಬದುಕಿನಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಸಮಸ್ಯೆನ ಕಾರಣ ಕೊಟ್ಬಿಟ್ಟು ಬಿಟ್ಬಿಟ್ಟು ಹೊರಟೋಗ್ತಿದಾರಲ್ಲ, ಅದೆಲ್ಲ ಮಾಡ್ಬೇಕಾಗಿರೋದು. ಸಮಸ್ಯೆಯ ಮೂಲ ಹುಡ್ಕೊಂಬಿಡಿ ಫಸ್ಟ್. ಅವ್ರು ನಮ್ಗೆ ಬೇಕಾದವ್ರು ತಾನೆ, ಮುಂಚೆಯಿಂದ ಪ್ರೀತಿಸೋರು ತಾನೆ. ಸಮಸ್ಯೆ ಮಾಡ್ಕೊ ದೊಡ್ಡದು ಮಾಡ್ಕೊಬಿಡಿ, ಸಮಸ್ಯೆಯ ಮೂಲನ ಹುಡ್ಕೊಂಡ್ಬಿಟ್ಟು ಮಾತಾಡ್ಕೊಂಡು ಡಿಸೈಡ್ ಮಾಡ್ಕೊಂಡು ಸರಿ ಮಾಡ್ಕೊಂಡು ಮುಂದಕ್ಕೆ ಹೋಗಿ, ಬದುಕು ಚೆನ್ನಾಗಿರುತ್ತೆ. ಇದು ಇಷ್ಟೇ ವಿಷಯ ಇರೋದು. ಬಟ್ ತೋರಿಸಿರೋ ರೀತಿ, ಹೇಳ್ತಿರೋ ರೀತಿ, ಕಟ್ಕೊಟ್ಟಿರೋ ಸೀನ್ಗಳು, ಅದರಲ್ಲಿ ಇವತ್ತಿನ ಹುಡುಗರು ಬೇಕಾಗಿರೋ ಎನರ್ಜೆಟಿಕ್ ಸೀನ್ಗಳು, ಅದು ನನ್ನ ಪಾತ್ರ ಆಕ್ಚುಲಿ.
ಒಂದಿಷ್ಟು ಅದರ ಎಕ್ಸ್ಪೀರಿಯನ್ಸ್ ನೀವು ಕತೆ ಬೇಕಾಗಿಲ್ಲ, ಆ ಆ ದೃಶ್ಯಗಳು, ಅದರ ಕಟ್ಟಿದ ರೀತಿ, ನೀವು ಟ್ರಾವೆಲ್ ಮಾಡಿದ ರೀತಿ, ಆ ತರದ ಕೆಲವು ಹಸಿ ಹಸಿಯಾದ ಅನುಭವಗಳೇನಾದ್ರೂ ಹೇಳ್ಬೋದು.
ಹಾ ಹ್ಮ್ ಹ್ಮ್ ಅದೇ ಇದು ಫಸ್ಟ್ ಟೈಮ್ ನಾನು ಈ ತರ ರೊಮ್ಯಾನ್ಸ್ ಅಂತ ಒಂದು ಆನ್ ಸ್ಕ್ರೀನ್ ಅಲ್ಲಿ ರೊಮ್ಯಾನ್ಸ್ ರೊಮ್ಯಾಂಟಿಕ್ ಸಿನಿಮಾ ಆಗಿ ಮಾಡಿ ಮಾಡಿ ಅದನ್ನ ಚೆನ್ನಾಗಾಗಿದೆಯಪ್ಪ, ಚೆನ್ನಾಗಿ ಮಾಡಿದೀರಾ ಅಂತ ಅನ್ಸ್ಕೊಂತ ಕೇಳಿಸ್ಕೊಂತ ಇರೋದು ಫಸ್ಟ್ ಟೈಮ್ ನಾನು.
ಹ್ಮ್ ಹೌದೌದು ಹೌದು.
ಎಲ್ಲವೂ ಆಕ್ಷನ್ ಸ್ವಲ್ಪ ರಗೆಡ್ ಆಗಿ ಮಾಡ್ತಿದ್ದೆ ನಾನು. ಇದ್ರಲ್ಲಿ ಈ ತರ ಬೇಕು ಅಂತ ಹುಡುಕ್ತಿದ್ವಿ. ಆಗ bhuvanam gaganam ಬಂದಾಗ ನನಗೆ ತುಂಬಾ ಖುಷಿ ಆಯ್ತು, ಇದು ಚೆನ್ನಾಗಿದೆಯಲ್ಲ ಅಂತ. ಫಸ್ಟ್ ಕೇಳ್ಕೊಂಡಿದ್ದೆ ಪ್ರೊಡ್ಯೂಸರ್ ಬಗ್ಗೆ, ಗಟ್ಟಿಯಾಗಿದಾರ ಪ್ರೊಡ್ಯೂಸರ್, ನೀಟಾಗಿ ಮಾಡಿ ರಿಲೀಸ್ ಮಾಡ್ತಾರ ಅಂತ. Because ಅದು ಅನುಭವಗಳು ಗೊತ್ತಲ್ಲ ನನಗೆ.
ಅಲ್ಲಲ್ಲ, ಮತ್ತೆ ಹೊಸ ಪ್ರಯತ್ನಗಳು, ಒಳ್ಳೆ ಪ್ರಯತ್ನಗಳು ಮಧ್ಯದಲ್ಲೇ ಕಮರಿ ಹೋಗುವಂತ ಸಾಧ್ಯತೆಗಳು.
ಪ್ರಯತ್ ಹಾ ಹೌದು ಸರ್, ಚೆನ್ನಾಗಿ ಮಾಡಿದ್ರು ಕೂಡ ಮಿಸ್ ಹೊಡಿತಿದೆ, ನೋಡ್ತಿದ್ದಿಲ್ಲ ನಾವು ಅಬ್ಸರ್ವೇಷನ್.
ಹೌದು
ಪಾಪ ಅವ್ರು ಚೆನ್ನಾಗಿ ಮಾಡಿರ್ತಾರೆ, ತಲುಪ್ಸಕ್ ಆಗ್ತಿರಲ್ಲ ಅವ್ರಿಗೆ. ಸೊ ನಮ್ ಜನ ಕೂಡ ಬ್ಯುಸಿ ಇದ್ದಾರೆ, ಅವ್ರನ್ನ ಎಳ್ಕೊಂಡ್ ಬರ್ಬೇಕು ಅಂದ್ರೆ ಪ್ರೊಡ್ಯೂಸರ್ ಗಟ್ಟಿ ಇರಬೇಕು ಅಂದ್ರೆ ಬೇರೆ ಬೇರೆ ವಿಚಾರಗಳಲ್ಲಿ ಅದನ್ನ ಕೇಳ್ಕೊಂಡೆ ಸರಿ ಇತ್ತು ಎಲ್ಲವೂ.
ಹೌದು ಹೌದು
ಶುರು ಮಾಡಿದ್ದು. ಮಾಡ್ತಾ ಮಾಡ್ತಾ ನಾನು ಡೈರೆಕ್ಟರ್ ಹತ್ರ ಮಾತಾಡ್ಕೊಂಡು, ಸರ್ ಇದು ಹಿಂಗ್ ಮಾಡೋಣ ಹಂಗ್ ಮಾಡೋಣ, ಒಂದಷ್ಟು ನಾನು ಸ್ವಲ್ಪ ಜಾಸ್ತಿ ಇನ್ವಾಲ್ವ್ಮೆಂಟು, ಅವರು ಕೂಡ ತುಂಬಾ ಓಪನ್ ಅಪ್ ಆಗಿದ್ರು, ಏನಿದ್ರು ಕೇಳಿಸ್ಕೊಂತಿದ್ರು. ಆಮೇಲೆ ರೇಚಲ್ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಆ ಆ ಕೆಮಿಸ್ಟ್ರಿ ಬರಕ್ಕೆ. ಅವ್ರು ಆ ಕಡೆಯಿಂದ ಮಾಡದೆ ಅಂದ್ರೆ ಕೊಡದೆ ಹೋದ್ರೆ ಈ ಕಡೆ ಏನು ಮಾಡೋಕ್ಕಾಗಲ್ಲ. ಸೊ ಅದೇ ಅದು ಮಾಡ್ತಾ ಮಾಡ್ತಾ I felt ಈ ಸಿನಿಮಾ ಬೇರೆ ಏನೋ ವೆಯ್ಟ್ ಇದೆಯಲ್ಲ ವೆಯ್ಟ್ ಇದೆಯಲ್ಲ ಅಂತ. ನೆಕ್ಸ್ಟ್ ಮೇಜರ್ ಸೀನ್ಗಳಿಗೆ ಶಿಫ್ಟ್ ಆಯ್ತು ಸಿನಿಮಾ. ಅಲ್ಲಿ ನಾನು ನಿಜವಾಗ್ಲೂ ಫೀಲ್ ಮಾಡ್ಕೊಂಡೆ, ನನ್ನ ಲೈಫಲ್ಲಿ ಕೆರಿಯರ್ ಅಲ್ಲಿ ಇದು ತುಂಬಾ ಒಳ್ಳೆ ಸಿನಿಮಾ ನಿಂತ್ಕೊಳ್ಳುತ್ತೆ ಅಂತ. ಪೃಥ್ವಿ ಜೊತೆ ಒಂದಷ್ಟು ಸೀನ್ಗಳು ಶುರು ಆಯ್ತು. ಅವಾಗಂತೂ ಇನ್ನ ಕನ್ಫರ್ಮ್ ನನಗೆ ಈ ಸಿನಿಮಾ ಬೇರೆ ವರ್ಕ್ ಆಗ್ತಿದ್ದು, ತುಂಬಾ ಜನಗಳ ಮನಸ್ಸಲ್ಲಿ ಜಾಸ್ತಿ ದಿನ ವರ್ಷಗಳ ಕಾಲ ಉಳಿಯುತ್ತೆ. ಯಾಕೆಂದ್ರೆ ಡೆಪ್ತ್ ಹಂಗಿದೆ. ಆಮೇಲೆ ಒಂದ್ ಸಿನಿಮಾದಲ್ಲಿ ಎರಡು ಟ್ರ್ಯಾಕ್ ನ ತೋರಿಸಿ ಎರಡಕ್ಕೂ ವಿಷಯಗಳು ಹೇಳಿ ಎರಡಕ್ಕೂ ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಕೊಡೋದಿದೆಯಲ್ಲ, ತುಂಬಾ ಕಷ್ಟದ ಕೆಲಸ ಇವತ್ತು. ಒಳ್ಳೆ ಕ್ಲೈಮ್ಯಾಕ್ಸ್ ಅಂದ್ರೆ ವರ್ಕ್ ಆಗೋ ಕ್ಲೈಮ್ಯಾಕ್ಸ್.
ಹೌದೌದು
ಈ ತರ ಸಿನಿಮಾಗಳಲ್ಲಿ ಲಕ್ಷ ಸಿನಿಮಾ ನೋಡಿದ್ದಾರೆ, ಲವ್ ಸ್ಟೋರಿಗಳು ಲಕ್ಷ ಕ್ಲೈಮ್ಯಾಕ್ಸ್ಗಳು ನೋಡಿದ್ದಾರೆ, ಅದನ್ನ ಮೀರೇನೋ ಮಾಡ್ಬೇಕಲ್ಲ, ಅದನ್ನ ಡೈರೆಕ್ಟ್ರು ಚೆನ್ನಾಗಿ ಬರ್ಕೊಂಡಿದ್ರು. ಹಂಗಾಗಿ ಈ ಸಿನಿಮಾ ಬಗ್ಗೆ ತುಂಬಾ ನಂಬಿಕೆ, ಹೋಪ್ಸ್ ಜಾಸ್ತಿ ಇದೆ. ಇಲ್ಲಿಂದ ಬದುಕು ಬೇರೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಅಕಸ್ಮಾತ್ ಏನಾದ್ರು ಆ ಕಡೆ ಈ ಕಡೆ ಆದ್ರೆ ಸರ್ ಖಂಡಿತ ಡಿಸ್ಟರ್ಬ್ ಆಗ್ತೀನಿ ನಾನು. ಅಷ್ಟು ಅಷ್ಟು ಹಚ್ಕೊಂಡಿದ್ದೀನಿ ನಾನು ಈ ಸಿನಿಮಾನ. ಚೆನ್ನಾಗಿದೆ ಸಿನಿಮಾ, ಇದನ್ನ ನೋಡ್ಬೇಕಲ್ವಾ. ಇದನ್ನೇ ನೋಡದೆ ಹೋದ್ರೆ ಅಥವಾ ಹೊಗಳ್ದೆ ಹೋದ್ರೆ, ಓ ನಮ್ದೇನೋ ಸಮಸ್ಯೆ ಇದೆ, ಆಕ್ಟರ್ ಆಗಿ ಉಳ್ಕೋಬೇಕಾ ಬೇಡವಾ, ಬೇರೆ ಏನಾರ ಮಾಡೋಣ, ಅಲ್ಲಿಗೆ ಹೋಗ್ತೀನಿ ಮೋಸ್ಟ್ಲಿ ನಾನು.
ಓ
ಅಂದ್ರೆ ಅಷ್ಟು ಖುಷಿ ಪಡ್ತೀನಿ ಸಿನಿಮಾ ಬಗ್ಗೆ, ಜನನು ಇಷ್ಟಪಡ್ತಾರೆ ಅಂತ ನಂಬಿಕೆ.
ಪೃಥ್ವಿ,
ಇಲ್ಲ ಅಂದರೆ ನನಗೆ ಸ್ಪೆಷಲಿ ಈ ಪಾತ್ರ ಸ್ವಲ್ಪ ಚಾಲೆಂಜ್ ಇದ್ದಿದ್ದರಿಂದ ನಾನು ಈ ಪಾತ್ರಕ್ಕೊಂದು ಅಟ್ಲೀಸ್ಟ್ ಒಂದು ಒನ್ ಮಂತ್ ಪ್ರಿಪೇರ್ ಆಗಿದ್ದೆ. ಪ್ರಿಪೇರ್ ಆದಾಗ ಈಗ ಯೂಶ್ವಲಿ ನಾನು ನಾನೇನು ಪ್ರಿಪೇರ್ ಮಾಡ್ತೀನಿ, ನಾನು ಯಾರಿಗೂ ಏನು ಹೇಳಲ್ಲ, ನನ್ನಷ್ಟಕ್ಕೆ ನಾನು ಒಬ್ಬನೇ ಏನೋ ಬುಕ್ಸು ಅದು ಇದೆಲ್ಲ ಮಾಡಿ ಏನೋ ಮಾಡ್ತಿರ್ತೀನಿ. ಸೊ ಇದು ಪಾತ್ರ ನನಗೆ ಡೌಟ್ ಇತ್ತು, ಹೇಗೆ ಔಟ್ಕಮ್ ಹೇಗಿದೆ, because first time ನಾನು ಆ ಥರ ಪಾತ್ರಗಳನ್ನು ಮಾಡ್ತಿರೋದು. ಎಲ್ಲ ರೆಫರ್ ಮಾಡಿದೆ ಈ ಥರ ಪಾತ್ರಗಳನ್ನು. ಕಮಲ್ ಹಾಸನ್ ಸರ್ ಮಾಡಿದರು, ವಿಕ್ರಮ್ ಸರ್ ಮಾಡಿದರು, ಸುದೀಪ್ ಸರ್ ಮಾಡಿದರು, ರಮೇಶ್ ಅರವಿಂದ್ ಸರ್ ಮಾಡಿದರು. ಸೊ ಎಲ್ಲರ ಸಿನಿಮಾನು, ರವಿಚಂದ್ರನ್ ಸರ್ ಕೂಡ ಮಾಡಿದ್ರು. ಸೊ ಎಲ್ಲರ ಸಿನಿಮಾನು ಒಂದು ಎರಡು ಮೂರು ಸಾರಿ ನೋಡಿದೆ. ಇನ್ನು ನನ್ನ ಕಡೆಯಿಂದ ಏನು ಇನ್ಪುಟ್ ಇದಕ್ಕೆ ಬೇರೆ ಏನು ಆಯಾಮ ಕೊಡ್ಬೋದು ಅಂತ ಅದು ಟ್ರೈ ಮಾಡ್ತಾ ಇದ್ದೆ. ಎಲ್ಲರಿಗೂ ವೀಡಿಯೋ ಕಳಿಸಿದೆ, ಇವರು ಕಳಿಸಿದೆ, ಇವರು ಓಕೆ ಅಂತ ಅಂದರು. ನನ್ನ ವೈಫ್ ಆಗಿರಲಿ, ನನ್ನ ಫ್ರೆಂಡ್ಸ್ ಎಲ್ಲ ಆಗಿರಲಿ, ತುಂಬ ಬೈದಿದ್ರು ನೋಡ್ಬಿಟ್ಟು, ದಯವಿಟ್ಟು ಮಾಡಕ್ಕೆ ಹೋಗ್ಬಿಟ್ಟು ನಿನ್ನ ಕೈಲಿ ಆಗಲ್ಲ, ಚಾನ್ಸೇ ಇಲ್ಲ. ಅದೇನು ಬೈ ಡಿಫಾಲ್ಟ್ ಲೈಕ್ ನಾವು ಮೊಬೈಲಲ್ಲಿ ಅಥವಾ ಯಾವುದ್ರಲ್ಲೂ ಶೂಟ್ ಮಾಡಿದಾಗ ಆ ಇಂಟೆನ್ಸಿಟಿ ನಮ್ಮೊಳಗೆ ಬರೋ ಬರೋದಿಲ್ಲ.
ಗೊತ್ತಾಯ್ತು.
ಅದು ಅದು ಏನೋ ಕ್ಯಾಮ್ರಾ ಹಾಂ
ಮತ್ತೆ ಅದಕ್ಕೊಂದು ಆವರಣ ಇರುದಿಲ್ಲ.
Yes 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 correct sir.
ಹೌದು, ಆ Environment ಇರಲ್ಲ, ಎಲ್ಲ ಇದೆ. ಸೊ ಅದೇನು ಡೈರೆಕ್ಟ್ರು ಕ್ಯಾಮ್ರಾ ಇಟ್ಬಿಟ್ಟು ರೋಲ್ ಅಂತ ಹೇಳಿದ ಮೇಲೇ ಒಂಥರ ಇದು ಆಗೋದೇನೋ ಅಂತ.
ಹೌದೌದೌದು, ಹೌದು ಹೌದು ಹೌದು.
ನಾನು ಏನೆಲ್ಲ ಟ್ರಯಲ್ ಏನಾರು ಮಾಡಿದ್ನೋ ಎಲ್ಲ ವರ್ಕ್ ಆಗಿಲ್ಲ. ನನ್ನ ಮಗಳು ಆಗ ನನಗೆ ಅವಳಿಗೆ one one ಒಂದು ವರ್ಷ ಒಂದು ವರ್ಷ ಎರಡು ತಿಂಗಳೇನೋ.
One and half one year one year ಒಂದು ವರ್ಷ
ನಾನೇನು ಮಾಡಿದೆ, ಓಕೆ ಈ ಕ್ಯಾರೆಕ್ಟರ್ ತುಂಬ ಇನ್ನೋಸೆನ್ಸ್ ಇನ್ನೋಸೆನ್ಸ್ ಇರುವಂಥ ಕ್ಯಾರೆಕ್ಟರ್, ಎಲ್ಲೂ ಒಂದು ಸ್ವಲ್ಪ ಏನು ಕಲ್ಮಶ ಎಲ್ಲ ಇಲ್ಲ ಆ ಪಾತ್ರಕ್ಕೆ.
ಹ್ಮ್ ಹ್ಮ್ ಹ್ಮ್
ಸ್ಪೆಷಲ್ ಡೈರೆಕ್ಟಾಗಿ ಇಲ್ಲೇನಿದೆ ಡೈರೆಕ್ಟಾಗಿ ಹೇಳುವಂಥ ಪಾತ್ರ. ಆ್ಯಂಡ್ ಅವ್ರಿಗೆ ಗೊತ್ತೇ ಆಗಲ್ಲ ಏನು ಹೇಳ್ತಾ ಇದ್ದೀನಿ ಅನ್ನೋದು, ಅದು ಕಂಟ್ರೋಲೇ ಇಲ್ಲ.
ಅದರ ರಿಯಾಕ್ಷನ್ ಏನು ಅಂತ.
ಇನ್ಫ್ಯಾಕ್ಟ್ ಬಾಡಿ ಮೇಲೂ ಕಂಟ್ರೋಲ್ ಇರದೇ ಇರುವಂಥ ಪಾತ್ರ. ಅಂದರೆ ಅದಕ್ಕೆ ಕೈ ಎಲ್ಲೋ ಹೋಗ್ತಾ ಇರುತ್ತೆ, ಏನೋ ಆಗ್ತಾ ಇರುತ್ತೆ, ಬಾಡಿ ಕಂಟ್ರೋಲ್ ಆ ಥರ ಒಂದು ಕಂಡೀಷನಿಂದ ಫೇಸ್ ಮಾಡ್ತಾ ಇರುವಂಥ ಪಾತ್ರ ಆಗಿರೋದ್ರಿಂದ ನನ್ನ ಮಗಳನ್ನ ತುಂಬ ಆಬ್ವಿಯಸ್ಲಿ ಮಕ್ಕಳ ಫಸ್ಟ್ ಮಗಳು ಫಸ್ಟ್ ಡಾಟರ್ ಅಲ್ವಾ, ಒಂಥರ ತೀರಾ ಒಂದು ಕನೆಕ್ಷನ್ ಇರುತ್ತೆ.
ಹೌದು,
ನಾನು ಅವಳು ಏನೆಲ್ಲ ಮಾಡ್ತಾಳೆ ಅದನ್ನೆಲ್ಲ ನಾನು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದೆ. ನಾನು ಏನು ಮಾಡಿದೆ, ಫಸ್ಟ್ ಡೇ ಹೋಗ್ಬಿಟ್ಟು ಒಂದು ಎರಡು ದಿನದಲ್ಲೇ ಅವಳೇನು ಅವಳ್ದೇನು ಬಾಡಿ ಲ್ಯಾಂಗ್ವೇಜ್ ಇದೆ, ಅವಳು ಯಾವ ಥರ ನೋಡ್ತಾಳೆ, ಅವಳ ಕಣ್ಣು ಯಾವ ಥರ ಇರುತ್ತೆ, ಅವಳು ಯಾವ ಥರ ಎಕ್ಸ್ಪ್ರೆಸ್
ನಡೀತಾಳೆ.
ಹ್ಮ್
ಮಾಡ್ತಾಳೆ, ನಡೀತಾಳೆ, ಅದನ್ನೇ ಮಾಡಕ್ಕೆ ಶುರು ಮಾಡಿದೆ. ಅಂದರೆ ಆಬ್ವಿಯಸ್ಲಿ ನನ್ನ ಮನೇಲೇ ಇದೆ, ಟೀಚರ್ ಮನೇಲೇ ಇದ್ದಾಳೆ ಅಂತ ಆಯ್ತಲ್ಲ.
ಗೊತ್ತಾಯ್ತು. ಹೌದಪ್ಪ, ಹೌದು. ಮತ್ತೆ ಅವರೇ ನೀವು ತಪ್ಪು ಗಿಪ್ಪು ಅಂತ ಏನು ಹೇಳುವ ಟೀಚರ್
ಹಾ ಇಲ್ಲ,
ಏ ಇಲ್ಲ.
ಅಲ್ಲ.
ಒಂದ್ ದಿವಸ ವೈಫ್ ಬಂದಿದ್ಲು ಶೂಟ್ಗೆ, ಸಕಲೇಶ್ಪುರದಲ್ಲಿ ಶೂಟ್ ನಡೀತಾ ಇತ್ತು.
ಹ್ಞೂ
ಅವತ್ತೊಂದು ತುಂಬಾ ಒಂದು ದೊಡ್ಡ ಬೆಟ್ಟದಲ್ಲಿ ಶೂಟ್ ಮಾಡ್ತಾ ಇದ್ವಿ ನಾವು.
ಹ್ಮ್
ಸೊ ದೂರದಲ್ಲಿ ನಾನು ನಡ್ಕೊಂಡು ಬರೋದು, ಅಂತ ನಡೆಯೋದು ಓಡೋದೆಲ್ಲ ಒಂಥರ ಬೇರೆ ಟೈಪ್. ಬ್ರೇಕ್ ಟೈಮಲ್ಲಿ ಹೇಳಿ, ನೀನ್ ಯಾಕೆ ಚಾರುವಿನ ಕಾಪಿ ಮಾಡ್ತಾ ಇದೀಯಾ,
ಮಗಳ ಹೆಸರು ಚಾರ್ವಿ.
ಯಾಕೆ ಕಾಪಿ ಮಾಡ್ತಾ ಇದೀಯಾ? ದಿಟ್ಟೋ ಅವಳು ಏನ್ ಮಾಡಿದ್ಲು ಆ ಟೈಮಲ್ಲಿ ಹೇಗ್ ನಡೀತಾ ಇದ್ಲು, ನಾನು ದಿಟ್ಟೋ ಪಾತ್ರ ಪ್ರಾಯಶಃ ಅವಳು ದೊಡ್ಡವಳಾದ್ಮೇಲೆ ತೋರಿಸ್ತೀನಿ ನೀನು.
ಅವಳಿಗೊಂದು ಒಳ್ಳೆ ಗಿಫ್ಟ್ ಇದು,
ಹೌದು, ಅಂಡ್ ತುಂಬಾ
ಒಳ್ಳೆಯ ಒಳ್ಳೆಯ ನೆನಪದು.
ತುಂಬಾ ಚೆನ್ನಾಗಿದೆ ಸರ್.
ಹಾ ಹೌದು, ಖಂಡಿತ ನನಗೂ ಒಂದು ಒಳ್ಳೆ ನೆನಪು ಸೇಯಿಂಗ್. ಅವಳು ಒಂದು ಈಗ ಯೂಶಲಿ ನಾವು ರೆಫರೆನ್ಸ್ ಹುಡುಕ್ತಾ, ಆಕ್ಟರ್ಸ್ ಯೂಶಲಿ ರೆಫರೆನ್ಸ್ ಹುಡುಕ್ತಾ ಇರ್ತೀವಿ.
ಹೌದು,
ಸೊ ಇಂತ ಇವ್ರನ್ನ ಇವ್ರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ನಾನು ಈ ಪಾತ್ರಕ್ಕೆ ತರ ತರೋಣ ಅನ್ನೋ ಒಂದು ಪ್ರಯತ್ನ ಇರುತ್ತೆ ಯೂಶುವಲ್ ಆಕ್ಟರ್ಸ್ಗೆ. ಸೊ ನನಗೊಂದು ಒಳ್ಳೆ ನೆನಪು, ನನ್ನ ಮಗಳ ಕಾ ಯಾವ ರೀತಿ ಆಡ್ತಾ ಇದ್ದು
ಕರೆಕ್ಟ್.
ಚೆನ್ನಾಗಿದೆ ಇದು.
ಚಿಕ್ಕವರಿರುವಾಗ ಅದನ್ನ ನಾನು ಈ ಪಾತ್ರದಲ್ಲಿ ಆ್ಯಂಡ್ ತುಂಬ ವರ್ಕೌಟ್ ಆಯ್ತು ಅದು. ಕೆಲವೊಂದು ಸೀನ್ಸಲ್ಲಿ ನನಗೆ ಅದು ತುಂಬ ಹೆಲ್ಪ್ ಆಯಿತು.
ಹೌದು,
ಆ್ಯಂಡ್ ಮೇಯ್ನ್ ಆಗಿ ಅದೇ ಇವ್ರು ಹೇಳಿದಾಗೆ ಆ್ಯಕ್ಟರ್ಸ್ ಯೂಶ್ವಲಿ ಅವರಲ್ಲೊಂದು ಆನೆಸ್ಟಿ ಇರಬೇಕು. Because ಕ್ಯಾಮ್ರಾದಲ್ಲಿ ನಮ್ಮ ಕಣ್ಣಿದೆಯಲ್ಲ, ಅದೊಂದು ಡೈರೆಕ್ಟ್ಲಿ ಮಿರರ್ ಥರ ಅದು.
ಸುಳ್ಳು ಹೇಳುತ್ತೆ. ಹೌದು,
ಅಂದರೆ ಒಂದು ಚಿಕ್ಕ ಇದಿದ್ರು ಡಿವಿಯೇಷನ್ ಇದ್ರೂ ಗೊತ್ತಾಗ್ಬಿಡುತ್ತೆ, ಕ್ಯಾಮ್ರಾ ಹಿಡಿದ್ಬಿಡುತ್ತೆ. ಸೊ ಅದೊಂದು ನನಗೆ ಭಾಳ ಅದು ಹೆಲ್ಪ್ ಆಯಿತು. ಆ್ಯಂಡ್ ಪ್ರಮೋದ್ ಅವ್ರು ಇದ್ದಿದ್ರಿಂದ ಏನಾಗುತ್ತೆ, ಆ ಥರ ಪಾತ್ರಗಳು ಮಾಡಿದಾಗ ಎದುರುಗಡೆ ಇರುವಂಥ ಆ್ಯಕ್ಟರ್ಸ್ ತುಂಬ ಇಂಪಾರ್ಟೆಂಟ್ ಆಗ್ ಆಗ್ತಾರೆ. Because ಏನೇನೋ ಮಾತುಗಳು ಬಂದ್ಬಿಡುತ್ತೆ, ಯಾವ್ಯಾವುದೋ ಹಾವಭಾವ ಇರುತ್ತೆ, ಎದುರುಗಡೆ ಇರೋರು ಡಿಸ್ಟರ್ಬ್ ಆಗಬಾರ್ದು.
ಹೌದು.
ಸೊ ಇವ್ರು ನನ್ನ ಸ್ಟಾರ್ಟಿಂಗ್ ಶಾರ್ಟಲ್ಲಿ ಇವರೇ ಇದ್ದಿದ್ದರಿಂದ ನನಗೆ ಭಾಳ ಹೆಲ್ಪ್ ಆಯಿತು. ಆ್ಯಂಡ್ ಇವರು ತುಂಬ ಗೈಡ್ ಮಾಡಿದ್ರು ಡೈರೆಕ್ಟರ್ ಸರ್. ಆ್ಯಂಡ್ ಚೆನ್ನಾಗಿತ್ತು ನನ್ನ ಪೋರ್ಷನ್ ನಾವೆಲ್ಲ ಶೂಟ್ ಮಾಡಿದ್ ಕಳ್ಸೋದಲ್ಲಿ.
ಹ್ಮ್.
ಆ್ಯಂಡ್ ನಾನು ಅದಕ್ಕೆ ಸರ್ ಹತ್ರ ರಿಕ್ವೆಸ್ಟ್ ಮಾಡಿ, because ಈ ಪಾತ್ರ ಪಾತ್ರದಲ್ಲಿ ಎಲ್ಲೂ ಸ್ವಲ್ಪ ಏನಂತ ಹೇಳಿದ್ರೆ ಅನ್ಯಾಚುರಲ್ ಎಲಿಮೆಂಟ್ಸ್ಗಳು ಬರಬಾರ್ದು ಬರಬಾರ್ದು ಅನ್ನೋ ರೀಸನ್ಗೆ ಭಾಷೆಯ ಶೈಲಿ ಮಂಗಳೂರು ಭಾಷೆ ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟೆ ಸರ್ಗೆ. Because ಏನೇ ಡೈಲಾಗ್ ಹೇಳಿದ್ರು ಅಲ್ಲಿ ಪ್ಲ್ಯಾಂಡ್ ಅನ್ನೋ ಥರ ಇರಲಿಲ್ಲ.
ಅಂದರೆ
ಹೌದೌದು.
ಸೊ ಅದಕ್ಕೆ ಆ ವಾತಾವರಣನೇ ಚೇಂಜ್ ಆಯಿತು.
ಹ್ಮ್.
ಅದು ಸುತ್ತ
ಅಂದರೆ
ಎಸ್.
ಭಾಷೆ ಚೇಂಜ್ ಆದಾಗ ಊರು ಚೇಂಜ್ ಆಯಿತು, ಬೇರೆ ಕಡೆ ಮಾಡೋದಂತ ಇತ್ತು.
ಹೌದು, ಮಾಡಬೇಕು ಕೆಲಸದಲ್ಲಿ
ಕಳ್ಸೋದಲ್ಲಿ ಶೂಟ್ ಮಾಡಿದ್ವಿ, ಪಾತ್ರಗಳು ಎಲ್ಲ ಅಲ್ಲಿನ ಪಾತ್ರಗಳು ಸೃಷ್ಟಿ ಆದವು. ಸೊ ಹಾಗಾಗಿ ಅದಕ್ಕೆ ಒಂದು ಬೇರೆ ಒಂದು ಶೇಡ್ ಬಂತು, ಇವರ ಟ್ರ್ಯಾಕ್ಗೆ ಬೇರೆ ಶೇಡ್ ಬಂತು.
ಬೇರೆ
ಹಾಗೆ ಅದೊಂದು ಖುಷಿ ಇದೆ. ಆ್ಯಂಡ್ ಮಂಗಳೂರು ಭಾಷೆ ಯೂಸ್ ಮಾಡಿರೋದ್ರಿಂದ ನನಗೆ ಸ್ವಲ್ಪ ಸುಲಭ
ಈಸಿ.
ಸುಲಭ ಆಯ್ತು,
ಸುಲಭ ಆಯ್ತು,
ಹಾಂ, ಈ ಸುಲಭ ಆಯ್ತು.
ನ್ಯಾಚುರಲ್ ಆಯ್ತು.
ನ್ಯಾಚುರಲ್ ಆಯ್ತು.
ಹೌದು ಹೌದು ಹೌದು
ಹೌದು.
ಅಂಡ್ ತುಂಬಾ ತುಂಬಾ ಚೆನ್ನಾಗಿ ಮಾಡಿದೆ ಸರ್.
ಹೌದು.
ಅಂದ್ರೆ ನನಗೆ ತುಂಬಾ ಇಷ್ಟಪಟ್ಟು ಇವ್ರ ಟ್ರ್ಯಾಕ್ ಬಂದ್ರೆ ತುಂಬಾ ಖುಷಿಯಾಗಿ ನೋಡ್ತೀನಿ. ಆಮೇಲೆ ಆ ಊರಲ್ಲಿ ಇರ್ಬೇಕಿತ್ತು ನಾನು ಅನ್ಸುತ್ತೆ.
ಹ್ಮ್.
ಅಂದರೆ
ಒಂದ್ ಸಣ್ಣ ಜಲಸಿ ಕೂಡ ಇದೆ, ಅಯ್ಯೋ ನಾನ್ ಮಾಡ್ಬೇಕಿತ್ತಲ್ಲ ಈ ಪಾತ್ರ, ಅಷ್ಟು ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ಇವರು.
ಕರೆಕ್ಟ್. <laughs>
ಅಂದ್ರೆ ಅವೆಲ್ಲ ರೇರ್ ಸರ್, ಇನ್ ಸಿಗಲ್ಲ ಪಾತ್ರಗಳು ಹಿಂಗೆಲ್ಲ.
ಇಲ್ಲ,
ಈಗ ರತನ್ ಪ್ರಪಂಚ ಎಲ್ಲ ಸಿಕ್ಕಿದ್ದು, ಪ್ರೀಮಿಯರ್ ಪದ್ಮಿನಿಲಿ ಸಿಕ್ಕಿದ್ದು, ಅವೆಲ್ಲ ರೇರ್ ಕೇಸ್ಗಳು.
ಹೌದು. ಅಲ್ಲ, ಅದು ಕಲಾವಿದರ ಹಸಿವನ್ನ ಇಂಗಿಸುವ ಪಾತ್ರ.
ಎಸ್ ಎಸ್ ಇದು ಇದು ಕೂಡ
ಹೌದು.
ಹ್ಮ್.
ಆ ಲಿಸ್ಟ್ಗೆ ಸೇರುವಂತದ್ದು.
ಹ್ಮ್.
ಪೃಥ್ವಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಂಗೆ ಅದು ಆಕ್ಟ್ ಮಾಡೋದೇ ಖುಷಿ ಆಗೋದು. ಅಂಡ್ ಕೆಲವು ಸಲ ಸುಸ್ತಾಗ್ತಿತ್ತು ಇವ್ರಿಗೆ, ಅಷ್ಟು ಎನರ್ಜಿ ಬೇಕು ಅದಕ್ಕೆ. ಸುಮ್ಮನೆ ನೋಡಕ್ಕೆ ಕಾಣುತ್ತೆ ಅಷ್ಟೇ, ಅದು ತುಂಬಾ ಎನರ್ಜಿ ಕೇಳುತ್ತ ಅಂತ ಪಾತ್ರಗಳು.
ಹೌದು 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 ಹೌದು.
ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಅದೇ ಹೇಳ್ತಿದ್ದೆ ಮೊನ್ನೆ, ನಮ್ಮ ಪೃಥ್ವಿ ಅವ್ರ ಪರ್ಫಾರ್ಮೆನ್ಸ್ಗೋಸ್ಕರನಾದ್ರೂ ನಾವು ಈ ಸಿನಿಮಾನ ಮಲಯಾಳಂಗೆ ತಮಿಳಿಗೆ ತಗೊಂಡೋಗ್ಬೇಕು ಅಂತ, ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಸೊ ಅದು ಎಲ್ರಿಗೂ. ಆಮೇಲೆ ನಮ್ಮ ಕನ್ನಡದಲ್ಲಿ ಸರ್, ಕನ್ನಡ ಜನ, ನಮ್ಮ ಹುಡುಗರು, ನಮ್ಮ ಕನ್ನಡದ ಹುಡುಗರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಂದ್ರ ಗೆಲ್ಸ್ಬೇಕು ಅಂತ ಗೆಲ್ಸ್ಬೇಕು ಸರ್.
ಕರೆಕ್ಟ್. ನೀವು ಅಂದುಕೊಂಡ ಹಾಗೆ ಪಾತ್ರ ಮತ್ತು ಚಿತ್ರ ನಿರ್ಮಾಪಕರ ಸೈಡಿಂದ, ಕಲಾವಿದರ ಸೈಡಿಂದ ಎಲ್ಲವೂ ಬಂತ.